ವೀಕ್ಷಕರೇ ನಮಸ್ತೆ. ಪ್ರತಿ ಎಪಿಸೋಡ್ನಲ್ಲೂ ಕೂಡ ನಿಮಗೆ ಒಂದು ರೋಚಕತೆಯ ಒಂದು ಸತ್ಯ ಘಟನೆಯನ್ನ ಗುರೂಜಿಗಳು ನಿಮ್ಮ ಮುಂದೆ ಉಣಬಡಿಸ್ತಾರೆ. ಗುರೂಜಿಗಳು ನಿಮಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ಈ ತಂತ್ರ ಮಂತ್ರ, ಈ ನಕಾರಾತ್ಮಕ ಶಕ್ತಿಗಳು, ಈ ದೆವ್ವ ಭೂತ ಪ್ರೇತಾತ್ಮ ಇವೆಲ್ಲ ಯಾವ ರೀತಿ ನಮ್ಮ ಜೀವನದಲ್ಲಿ ಆಟ ಆಡುತ್ತೆ ಅನ್ನೋದನ್ನ ಗುರೂಜಿಗಳು ಎಷ್ಟು ಒಂದು ಸಾಕ್ಷಿಗಳ ಮೂಲಕ ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಇವತ್ತು ನಾನು ಹೇಳಕೊಟ್ಟಿರುವಂತಹ ಒಂದು ಟಾಪಿಕ್ ನಿಜವಾಗ್ಲೂ ನಿಮ್ಮ ಮೈ ನವಿರೇಳಿಸುವಂತಹ ಒಂದು ವಿಚಾರ, ಒಂದು ಪವಾಡವನ್ನ ನಿಮ್ಮ ಮುಂದೆ ಗುರೂಜಿಗಳು ಬಿಚ್ಚಿಡ್ತಾರೆ. ಅದಕ್ಕೂ ಮುನ್ನ ಗುರೂಜಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಸಿಕ್ಕಾಪಟ್ಟೆ ಏನು ತಂತ್ರ ಮಂತ್ರ ಸಿದ್ಧಿಗಳನ್ನ, ಪವಾಡ ಒಂದು ವಿದ್ಯೆಗಳಂತ ಏನ್ ಕರಿತೀವಲ್ಲ, ಆ ತಪಸ್ಸಿನ ಮೂಲಕ ಆ ವಿದ್ಯೆಯನ್ನ ತಮ್ಮಲ್ಲಿ ಅಳವಡಿಸ್ಕೊಂಡಿರುವಂತಹ ಮಹಾನ್ ಸಾಧಕ ಗುರೂಜಿ ಭಗವಾನ್ ಗುರೂಜಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಗುರೂಜಿ ನಮಸ್ತೆ.
ನಮಸ್ಕಾರ.
ಗುರೂಜಿ, ಸಾಕಷ್ಟು ಜನಕ್ಕೆ ಒಂದು ಸವಾಲಿರುತ್ತೆ ಗುರೂಜಿ. ಈಗ ಒಂದು ಪ್ರಾಪರ್ಟಿ ಅಥವಾ ಒಂದು ಆಸ್ತಿ ಅಂತ, ಒಂದು ಮನೆ ಅಂತ ಹೇಳೋಣ. ಆ ಮನೆ ಮೇಲೆ ಒಂದು ನೆಗೆಟಿವ್ ನಕಾರಾತ್ಮಕ ಒಂದು ಪ್ರಯೋಗ ಆಗಿರುತ್ತೋ ಅಥವಾ ಆ ಮನೆಯಲ್ಲಿ ನಕಾರಾತ್ಮಕ ಚಟುವಟಿಕೆಗಳು ವಾಸ ಮಾಡ್ತಾ ಇರ್ತವೆ, ಕಾಣಿಸ್ಕೊಳ್ತಾ ಇರ್ತವೆ ಅಂತ ಹೇಳ್ತಾರೆ. ನಮಸ್ತೆ ಗುರೂಜಿಗಳೇ.
ನಮಸ್ಕಾರ
ಗುರೂಜಿಗಳೇ, ನೀವಿರೋದು ಕರ್ನಾಟಕದಲ್ಲಿ. ಈಗ ನಿಮ್ಮ ಒಂದು ಸಮಸ್ಯೆಗಳು ಅಂತ ಯಾರಾದರೂ ಬಂದಾಗ, ನಿಮ್ಮ ಬಳಿ ಸೊಲ್ಯೂಷನ್ಗೆ ಪ ಏನು ಪರಿಹಾರಕ್ಕೆ ಅಂತ ಬಂದಾಗ ನೀವು ಕರ್ನಾಟಕದವ್ರು ಮಾತ್ರ ಬರ್ತಾರ? ಹಾಗಾದ್ರೆ ಇಂಡಿಯಾದಲ್ಲಿ ಪೂರ್ತಿ ಇಂಡ್ ಭಾರತದಲ್ಲಿ ಜನ ಎಲ್ಲೆಲ್ಲಿ ಮೂಲೆ ಮೂಲೆಯಲ್ಲಿ ಇದ್ದಾರೋ ಅವರೆಲ್ಲರೂ ಕೂಡ ನಿಮ್ಮನ್ನು ಹುಡ್ಕೊಂಡು ಬರ್ತಾರಾ? ಹಾಗೆ ಬಂದಾಗ ನೀವು ಯಾವ ರೀತಿ ಅವರಿಗೆ ಪರಿಹಾರ ಕೊಡ್ತೀರಾ? ವಿದೇಶದಲ್ಲಿರೋರು ಕೂಡ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮನ್ನ ಸಂಪರ್ಕ ಮಾಡ್ತಾರೆ. ಅಂಥವರಿಗೆ ನೀವು ಪರಿಹಾರ ಯಾವ ರೀತಿ ಕೊಡ್ತೀರಾ? ನೀವು ಅಲ್ಲಿಗೆ ಹೋಗ್ತೀರಾ ಅಥವಾ ಇಲ್ಲೇ ಕುತ್ಕೊಂಡು ಪರಿಹಾರ ಕೊಡ್ತೀರಾ ಗುರೂಜಿ?
ಮೇಡಮ್, ಒಳ್ಳೆ ಕ್ವಶನ್ ಹಾಕಿದ್ದೀರಾ. ನಂಬದೇ ಇರತಕ್ಕಂಥ ಜನಗಳ ಮಧ್ಯ ನಂಬೋ ಜನಗಳು ಭಾಳಷ್ಟು ಜನ ಇದ್ದಾರೆ. ಆದರೆ ಇವರು ದೇವರ ಮನುಷ್ಯನ ಇಲ್ಲಿ ಕೂತ್ಕೊಂಡು ಹೆಂಗೆ ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗತ್ತೆ ಅಂತ ಭಾಳಷ್ಟು ಕಮಿಟ್ಗಳನ್ನ ನಾನು ಎದುರಿಸಿದ್ದೀನಿ. ಆದರೆ ನಮ್ಮ ಎದುರುಗಡೆ ಬಂದು ಕೂತ್ಕೊಳ್ಳೋರಿಗೆ ನಾನು ಉತ್ತರ ಕೊಡ್ತೀನಿ. ಅರ್ಥ ಆಯ್ತಾ? ನಾನು ಇದುವರೆಗೂ ಅಟೆಂಡ್ ಮಾಡಿರೋದು Dubai, Malaysia, Qatar, Abu Dhabi, California, Canada, Bombay, Poona, ಕರ್ನಾಟಕದ ಮನೆ ಮನೆ ರಸ್ತೆನೂ ಉತ್ತರ ಕರ್ನಾಟಕದ ಕಡೆ ಐದಾರು ಸಾವಿರ ಜನಕ್ಕೆ ಅಟೆಂಡ್ ಮಾಡಿದ್ದೀನಿ. ಸೊ ಇಷ್ಟು ದೇಶಗಳಿಗೆ ಅಟೆಂಡ್ ಮಾಡಿದ್ದೀನಿ. ಹೆಂಗೆ ಮಾಡ್ತಾರೆ ಅನ್ನೋದೇ ಒಂದು ಕ್ವಶನ್ ಮಾರ್ಕಾಗಿ ನಿಂತ್ಕೊಂಡಿದೆ. ಆದರೆ ಯಾವುದನ್ನು ನಾವು ಪಬ್ಲಿಕ್ನಲ್ಲಿ ನಾವು ಈ ಸಮಾಧಿ ಯೋಗ ಮಾಡಿ ನಾನು ರೆಡಿ ಮಾಡ್ತೀನಿ ಅಂತಂದಾಗ ಇದನ್ನು ಕೆಲವು ಜನ ವಾಮಾಚಾರಗಳು ಇನ್ನೊಂದು ಮತ್ತೊಂದು ಅಂದ್ಕೋತಾರೆ. ಅದಕ್ಕೂ ನನಗೂ ಸಂಬಂಧನೂ ಇಲ್ಲ, ನಾನು ಆ ಕೆಲಸಗಳು ಮಾಡೋದು ಇಲ್ಲ. ಬಟ್ ನಾನು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಶಕ್ತಿಗಳು ನನ್ನ ಎಡೆ ಬಿಡದಂಗೆ ನನ್ನ ಕಾವಲು ಕಾಯ್ದು ನನ್ನ ನನ್ನ ಪರವಾಗಿ ಈ ಕೆಲಸಗಳು ಮಾಡ್ತವೆ, ನನಗೆ ಒಳ್ಳೆಯ ಹೆಸರು ತಂದು ಕೊಡ್ತಾಯಿದೆ. ಈ ಥರ ಇದ್ರೆ ಇದ್ದಾಗ ನೀವು ಕೇಳಿದ ಕ್ವಶನ್ ಇಲ್ಲಿ ಕೂತ್ಕೊಂಡು ಅಲ್ಲಿ ಹೆಂಗೆ ಮಾಡ್ತೀರಾ, ಅಲ್ಲಿ ಕೂತ್ಕೊಂಡು ಇಲ್ಲಿ ಹೆಂಗೆ ಹೇಳ್ತೀರಾ? ಈ ಕ್ವಶನ್ಗೆ ಕೆಲವೇ ತಿಂಗಳುಗಳ ಹಿಂದೆ ಒಂದು ಗೋವಾ ಕೇಸ್ ಇದು. ಗೋವಾದಲ್ಲಿ ಪ್ರತಿಷ್ಠಿತ ಒಂದು ಒಳ್ಳೆಯ ಒಂದು ವೃತ್ತಿಲಿರ್ತಕ್ಕಂಥ ಹೆಣ್ಮಗಳು, ಪೊಲೀಸ್ ಆಫೀಸರ್, ಬೇರೆ ಯಾರೂ ಅಲ್ಲ, ಪೊಲೀಸ್ ಆಫೀಸರ್. ಅವರೊಂದು ಹುಡುಗನ ಲವ್ ಮಾಡ್ತಾರೆ, ಅವ್ರ ಮನೇಲಿ ಒಪ್ಪಲ್ಲ. ಆ ಹುಡುಗಿ ನನ್ನ ಕಾಂಟ್ಯಾಕ್ಟ್ ಮಾಡುತ್ತೆ, ನನ್ನ ಪರಿಚಯದವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡುತ್ತೆ. ಆ ನೆಗೆಟಿವ್ ಸ್ವಲ್ಪ ತೊಂದರೆಗಳು ಕೊಡ್ತಾ ಇದ್ದರಿಂದ ನಾನು ತೆಗೆದ ಮೇಲೆ ಅವರಿಬ್ಬರು ಮದುವೆ ಆಗುತ್ತೆ. ಅವರಿಬ್ಬರು ಏನು ಮಾಡ್ತಾರೆ, ಅವ್ರು ಇದಕ್ಕೆ ಹೊರಟೋಗ್ತಾರೆ ಲಂಡನ್ಗೆ. ಇಲ್ಲಿ ರಿಸೈನ್ ಕೊಟ್ಟು ಲಂಡನ್ಗೆ ಹೋಗ್ತಾರೆ. ಪೂರ್ತಿ ಫ್ಯಾಮಿಲಿ ಬಂದು ಗೋವಾದಲ್ಲೇ ಇರ್ತದೆ. ಲಂಡನ್ಗೆ ಹೋಗಿ ಸೆಟ್ಲ್ ಆದಮೇಲೆ ಒಬ್ಬೊಬ್ಬರನ್ನ ತಂಗಿನ, ಅಣ್ಣನ, ತಂದೆ ತಾಯಿನ ಕರೆಸ್ಕೋಬೇಕು. ಆ ಹುಡುಗಿ ಹುಡುಗ ಹೊರಟೋಗ್ತಾರೆ. ಸೊ ಹೊರಟೋಗ್ಬೇಕಂದ್ರೆ ಇದು ಮೂವತ್ತು ವರ್ಷದ ಪ್ರಾಪರ್ಟಿ ಇಲ್ಲಿರ್ತದೆ ಗೋವಾದಲ್ಲಿ. ಇದು ಸೇಲ್ ಮಾಡಿಬಿಟ್ಟು ಹೋಗೋಣ ಅಂತ ಇವ್ರು ಕಾಯ್ತವ್ರೆ, ಸೇಲ್ ಆಗ್ತಾಯಿಲ್ಲ. ಸೊ ಅಲ್ಲಿ ಹೋದ್ಮೇಲೆ ಆ ಹುಡುಗಿ ಅಲ್ಲಿಂದ ಫೋನ್ ಮಾಡ್ತು, ಹಿಂದಿಲಿ ಮಾತಾಡ್ತಾರೆ, ಗುರುಜಿ ನಮ್ಮ ಪ್ರಾಪರ್ಟಿ ಸೇಲ್ ಆಗ್ತಾಯಿಲ್ಲ, ಹೆಂಗಾದ್ರೂ ಮಾಡಿ ಅದು ಸೇಲ್ ಆಗಬೇಕು ಅಂದಾಗ ನಾನು ಬರಬೇಕಮ್ಮ, ನೋಡಬೇಕು ಗುರುಜಿ, ನಾನು ಅದಕ್ಕೆಲ್ಲ ಅರೇಂಜ್ ಮಾಡ್ತೀನಿ ಅಂತ ಫ್ಲೈಟ್ ಟಿಕೆಟ್ ಮಾಡಿದ್ರು. ನಾನು ಇಲ್ಲಿಂದ ಗೋವಾಗೆ ಹೋಗಿ ಇಳಿದೆ. ಅಲ್ಲಿಗೆ ಒಂದು ಕಾರ್ ತೊಗೊಂಡು ಬಂದರು ಅವ್ರ ತಮ್ಮ, ನನ್ನ ಕಾರ್ನಲ್ಲಿ ಪಿಕಪ್ ಮಾಡಿದ್ರು. ಯಾವ ಕಟ್ಟು ಕತೆ ಕಲ್ಪನೆ ಅಲ್ಲ, ರಿಯಲ್ ನಡೆದಿರೋದು ಹೇಳ್ತಾ ಇದ್ದೀನಿ, ಯಾವುದೂ ಎದುರುಗಡೆ ಬಂದು ತೋರ್ಸೋಕ್ಕಾಗಲ್ಲ. ಸೊ ಅಲ್ಲಿಂದ ಕರ್ಕೊಂಡು ಗೋವಾದಿಂದ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ನಾನು ಕರ್ಕೊಂಡೋದ್ರು. ಆ ಗೋವಾ ಕಡೆ ಎಲ್ಲ ಸಿಂಗಲ್ ರೋಡು, ಬರೀ ಗಿಡಗಳು ಬೆಳ್ಕೊಂಡಿರ್ತವೆ, ಭಯ ಆಗ್ತಕ್ಕಂಥ ಜಾಗ ಹಗಲೊತ್ತಲ್ಲೇ, ನಮ್ಮ ಕಡೆ ಜಾಗ ಥರ ಅಲ್ಲ ಅದು. ಅಲ್ಲಿ ಹೋದರೆ ಗಿಡಗಳು ಮಧ್ಯದಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಗಿಡಗಳಲ್ಲಿ ಓಪನ್ ಮಾಡ್ಕೊಂಡೋದ್ರೆ ಒಂದು ಒಂದು ಆರ್ಚ್ ಮನೆ, ಒಂದು ರೆಡ್ ಲೈಟ್ ಉರಿತಾ ಇದೆ. ಅಲ್ಲೊಬ್ಬ ವ್ಯಕ್ತಿ ಮನಗಿದ್ದಾನೆ, ಅಲ್ಲೂ ಮನಗಿದ್ದಾನೆ, ಭಯ ಆಗ್ತಿದೆ ಹಗಲೊತ್ತಲ್ಲೇ. ಮಧ್ಯಾಹ್ನ ಮೂರುವರೆ ಗಂಟೆ, ಅಲ್ಲೆಲ್ಲ ಮೋಡ ಕೊದಿರ್ತದೆ, ಮಳೆ ಟೈಮು. ಒಬ್ಬನೇ ಮಲಗಿದ್ದಾನೆ ಬೆಡ್ಶೀಟ್ ಹೊತ್ಕೊಂಡು. ಅವರು ಅವ್ರ ತಮ್ಮ ಎಬ್ರಿಸಿದ್ರು.
ಏ ಊಟ ಊಟ ಅಂತ ಎಬ್ರಿಸಿದ್ರು.
ಹ್ಮ್ ಹ್ಮ್
ಬೀಗ ಓಪನ್ ಮಾಡಿ ಒಳಗಡೆ ಹೋದ ತಕ್ಷಣ ಯೇಸು ಕ್ರಿಸ್ತನ ಸಿಲುಬೆ ಇದೆ. ಕ್ರಿಶ್ಚಿಯನ್ಸು ನಂಬ್ತಾರೆ ಕೆಲವು ಜನ, ಮುಸ್ಲಿಮ್ಸು ನಂಬ್ತಾರೆ.
ಓ ಓ ಹ್ಮ್ ಹ್ಮ್
ಸಾವಿರಾರು ಜನಕ್ಕೆ ನಾನು ಅಟೆಂಡ್ ಮಾಡಿದ್ದೀನಿ, ಕೆಲವು ಜನ ನಂಬಲ್ಲ, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಒಳಗಡೆ ಹೋದ ತಕ್ಷಣ ನಾನು ಜೀಸಸ್ಗೂ ನಾನು ನಮಸ್ಕಾರ ಮಾಡಿದೆ. ಹಾಲು ಹಾಲು ಬಿಟ್ಟರೆ ರೈಟ್ ಸೈಡಲ್ಲಿ ಒಂದು ಡೋರ್ ಇದೆ, ಆ ಡೋರ್ನ ಓಪನ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇದು equal to R R movie.
ಓ
ಒಳಗಡೆ ಓಪನ್ ಮಾಡಿ ಚಿಕ್ಕದು ಒಂದು ಪ್ಯಾಸೇಜು, ಆ ಪ್ಯಾಸೇಜ್ ಒಳಗಡೆ ಹೋದರೆ ಬ್ಯಾಕ್ ಸೈಡಲ್ಲಿ ಒಂದು ಕಿಚನ್ ಸೆಟಪ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ kitchen setup right side door open ಮಾಡಿದ್ರೆ ಅಲ್ಲೆಲ್ಲ ಹುಲ್ಲು ಬೆಳ್ಕೊಂಡಿದೆ, ಗಿಡಗಳು ಏನು ಪ್ರಾಣಿಗಳು ಇರ್ತವೋ ಗೊತ್ತಿಲ್ಲ, ಅಲ್ಲಿ ಸ್ವಲ್ಪ ಹುಲ್ಲಿದೆ.
ಹ್ಮ್
ನಾನು ಇವತ್ತು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಪಂಚಸಿದ್ಧಿ ಬಂದಿರತಕ್ಕಂಥ ಒಂದು ಅಗ್ನಿದೇವನ್ನ ಕೂತ್ಕೊಂಡು ನಾವು ತಿಂಗಳಾನ್ಗಟ್ಟಲೆ ಅವ್ರನ್ನ ನಾವು ಕೈ ಮುಗಿದು ಪೂಜೆ ಮಾಡಿ ಅವ್ರನ್ನ ಸಿದ್ಧಿ ಮಾಡಿಕೊಂಡಿದ್ದಾಗ ಕೆಲವು ಟೈಮು ಕೆಟ್ಟ ಶಕ್ತಿಗಳಿಗೆ ಕೆಟ್ಟ ಶಕ್ತಿಗಳಿಗೆ ಅವು ತುಂಬ ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ.
ಹ್ಮ್ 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 ಹ್ಮ್
ನಾವೇನು ಸೃಷ್ಟಿ ಮಾಡೋಕ್ಕಾಗಲ್ಲ. ಎದುರುಗಡೆ ಕೂತ್ಕೊಂಡಿರ್ತಕ್ಕಂಥ ಆತ್ಮನ ನಾನು ನಂಬಿಸ್ತೀನಿ, ಇದ್ರ ಮುಖಾಂತರ ನಂಬಿಸ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ನಾ ಅದು ಚಾಪೆ ಕೆಳಗೆ ನುಗ್ಗೋದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ. ನನಗೆ ಎಲ್ಲ ಥರ ಮೆಥಡ್ ಗೊತ್ತು, ಆತ್ಮಗಳೆಲ್ಲಿ ಮೋಸ ಮಾಡ್ತೇವಂತ.
ಹ್ಮ್
ಆ ಕಿಚನ್ನಲ್ಲಿ ನನ್ನ ಯಾರು ಫ್ಲೈಟ್ ಟಿಕೆಟ್ ಹಾಕಿ ಕರೆಸಿದ್ರು, ಅವರ ತಾಯಿ ಅವರ ಅಜ್ಜಿ ಅಲ್ಲಿ ಕೂತಿದ್ದಾರೆ,
ಓ
ಎರಡು ಆತ್ಮಗಳು ಕೂತ್ಕೊಂಡಿದ್ದಾರೆ.
ಹ್ಮ್
ಒಳಗಡೆ ಹೋದ ತಕ್ಷಣ ನಾನು ವಾರ್ನ್ ಮಾಡಿದೆ, ಯಾರೀ ಮನೇಲಿದ್ದೀರಾ, ದಯವಿಟ್ಟು ಈ ಮನೆಯಿಂದ ಬಿಟ್ಟು ಹೋಗಬೇಕು, ಬಿಟ್ಟೋಗ್ಲಿಲ್ಲ ಅಂದರೆ ನಾನು ಯಾರೂ ಇಲ್ಲಿ ಉಳಿಯೋಕ್ಕೆ ಬಿಡಲ್ಲ, ಹುಷಾರಂದೆ.
ಹ್ಮ್ ಹ್ಮ್ ಹ್ಮ್
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗಬೇಕು. ನಾನೀಗ ಪಂಚಸಿದ್ಧಿ ಹೊಂದಿರತಕ್ಕಂಥ ಬೆಂಕಿ ಉಂಡೆಗಳನ್ನ ಈ ಮನೇಲಿ ಮನೆ ತುಂಬ ಹಾಕ್ತಾಯಿದ್ದೀನಿ ಅಂತ ಅವ್ರಿಗೆ ನಂಬಿಸ್ದೆ.
ಹ್ಮ್ ಹ್ಮ್ ಹ್ಮ್
ನಂಬಿಸಿ ನನ್ನ ಕೈನಿಂದ ಉಜ್ಜಿ ಹಿಂಗೆ ಉರುಪ್ತಾ ಇದ್ದರೆ ಬೆಂಕಿ ಉಂಡೆಗಳು ಚೆಲ್ತಾ ಇರ್ತಿದೆ. ಆದರೆ ನಿಮಗೆ ಕಾಣಿಸಲ್ಲ, ನಿಮ್ಮ ಕ್ಯಾಮ್ರಾ ಕಾಣಿಸಲ್ಲ, ಬಟ್ ನೆಗೆಟಿವ್ ಅನ್ನೋ ಆತ್ಮಕ್ಕೆ ಓ ಇನ್ನು ಬೆಂಕಿ ಹಾಕ್ತಾವನೆ ಅನ್ನೋದು ಭಾಸ ಆಗುತ್ತೆ.
ಹೌದು.
ಓ ನಾವು ಸುಟ್ಟೋಗ್ತಿದೆ, ಮೈಯೆಲ್ಲ ಉರಿತಿದೆ ಅಂತ ಕನ್ಫರ್ಮ್ ಆಗೋಯ್ತು. ಅದಕ್ಕೆ ಕನ್ಫರ್ಮ್ ಆದ ತಕ್ಷಣ ನಾನು ಬೆಂಕಿ ಉಂಡೆಗಳು ಹಾಕ್ತಾಯಿದ್ದೀನಿ, ಐದು ನಿಮಿಷ ಟೈಮ್ ಕೊಡ್ತೀನಿ, ಹೊರಗಡೆ ಹೋಗ್ಬೇಕಂದೆ. ಹಂಗನ್ಬಿಟ್ಟು ಹಿಂಗೆ ತಿರುಗಿ ನೋಡ್ತೀನಿ, ನಾನು ಕರ್ಕೊಂಬಂದಿದ್ದ ವ್ಯಕ್ತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಮೂರುವರೆ ಗಂಟೆಗೆ ಕತ್ಲೆ ಕತ್ಲೆ ಕಾಣಿಸ್ತಾ ಇದೆ ಅಲ್ಲಿ.
ಹ್ಮ್
ಏ ಕಿದರ್ಗಯ ಕಿದರ್ಗಯ ಅಂತ ಕೂಗ್ಬಿಟ್ಟು ನಾನು ಆ ಡೋರ್ನ ಓಪನ್ ಮಾಡ್ತೀನಿ. ಶರ್ಟ್ ಬಿಚ್ಚಿಬಿಟ್ಟಿದ್ದಾನೆ, ಪ್ಯಾಂಟಲ್ಲಿದ್ದಾನೆ, ಮೈ ಉರಿ ತಡ್ಕೊಳಕ್ಕಾಗ್ತಾಯಿಲ್ಲ, ಬಿದ್ದು ಒದ್ದಾಡ್ತಾ ಇದ್ದಾನೆ, ಉಚ್ಕೋತಾ ಇದ್ದಾನೆ.
The same time phone call ಬಂತು ಲಂಡನ್ನಿಂದ.
ಹ್ಮ್ ಹ್ಮ್ ಹ್ಮ್
ಗುರುಜಿ ನನ್ನ ಮೈಯೆಲ್ಲ ಉರಿತೈತೆ, ಮೈಯೆಲ್ಲ ಉರಿತೈತೆ, ಬಟ್ಟೆ ಎಲ್ಲ ಬಿಚ್ಬಿಟ್ಟಿದ್ದೀನಿ ಅಂತ ಅವಳು ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್
ಇದು ಇದು ಮಿರಾಕಲ್ಲು ಪವಾಡಲು ನನಗೇನು ಹೇಳೋಕ್ಕಾಗಲ್ಲ. ನನಗೆ ದೇವ್ರು ಎಂಥ ತಾಕತ್ತು ಕೊಟ್ಟರು ಅಂತ ನನಗೇ ನಂಬಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ರಿಯಲ್ ಆಗಿ ಸೇಮ್ ಟೈಮ್ ನಡೆದಿದ್ದು.
ಹ್ಮ್
ನನಗೆ ತಲೆ ಓಡಿಸ್ದೆ, ಭಯ ಆಯಿತು. ಆಯಿತು, ನೀವು ಯಾರಿದ್ದೀರಾ ಇಲ್ಲೇ ಇರಿ, ನಾನು ನಿಮ್ಮನ್ನೇನು ಮಾಡಲ್ಲ, ಬೆಂಕಿನ ಆರಿಸ್ತಾ ಇದ್ದೀನಿ ಅಂತ ಅಲ್ಲ ಅರ್ಧ ಬಕೆಟ್ ನೀರು ಇಟ್ಟಿದ್ರು ತೊಟ್ಟಿ ಒಳಗಡೆ. ಆ ನೀರು ಎತ್ಕೊಂಡು ಏನು ಮಾಡಿದೆ, ಇಡೀ ಮನೇನ ಎರಚ್ದೆ ಹಿಂಗೆ. ಅದು ತುಂಬ ದಿವಸ ಆಗಿತ್ತು ಬಿಡಿ, ಅದು ಒಳ್ಳೆ ಭಯ ಆಗ್ತಾಯಿತ್ತು, ಆ ಥರ ಇತ್ತು ಮನೆಯದು.
ಹ್ಮ್
ನೀರು ಎರಚ್ದೆ, ಇಲ್ಲಿ ಸ್ವಲ್ಪ ಕೂಲ್ ಆಯ್ತಲ್ವಾ, ನೀವು ಆರಾಮಾಗಿರಿ, ನಾನು ಈ ಜಾಗ ಬಿಟ್ಟು ವಾಪಸ್ ನಾನು ಬಂದಿದ್ದ ಜಾಗಕ್ಕೆ ಹೋಗ್ತಾಯಿದ್ದೀನಿ, ನಿಮಗೂ ನನಗೂ ಸಂಬಂಧ ಇಲ್ಲ, ನಿಮಗೇನು ನಾನು ತೊಂದರೆ ಮಾಡಲ್ಲ ಅಂದೆ.
ಹ್ಮ್ ಹ್ಮ್
ಆಲ್ರೆಡಿ ಅವನು ಎದ್ದು ಕೂತವನೆ, ಅಲ್ಲಿ ಅವಳು ಫ್ರೀ ಆಗ್ಬಿಟ್ಲು.
ಹ್ಮ್ ಹ್ಮ್ ಓ
ಅಂದರೆ ಲಿಂಕು.
ಹೌದು.
ಆಮೇಲೆ ಲಂಡನ್ನು ಎಷ್ಟು ಸಾವಿರ ಕಿಲೋಮೀಟರ್ ನನಗಂತೂ ಗೊತ್ತಿಲ್ಲ,
ತುಂಬ ಸಾವಿರ ಕಿಲೋಮೀಟರ್ಗಳು ಅದನ್ನ.
ಗೋವಾ, ಗೋವಾದಲ್ಲಿ ಕೂತ್ಕೊಂಡು ನಾನು ಆಪ್ರೇಟ್ ಮಾಡಿದ್ದು.
ಹ್ಮ್ ಹ್ಮ್
ಕೊನೆಗೆ ವಾಪಸ್ ಎಸ್ ಅಂತಂದೆ, ಈಚೆ ಕಡೆ ಬಂದೆ, ಫೋನ್ ಮಾಡಿದೆ, ಗುರು ನನಗೆ ತಣ್ಣಗಾಗ್ತಾಯಿದೆ ಬಾಡಿ, ಬಟ್ಟೆ ಹಾಕ್ಕೊಂಡಿದ್ದೆ. ಆಯಮ್ಮ ಹೇಳಿದ್ಲು, ಇಲ್ಲಿ ಇವ್ನು ಶರ್ಟ್ ಹಾಕ್ಕೊಂಡು ಗುರುಜಿ ಕ್ಯಾ ಹೋಗಿಯಾ ಕ್ಯಾ ಹೋಗಿ ಅಂತಲೇ ಡೋರ್ ಕ್ಲೋಸ್ ಮಾಡು ಅಂದೆ. ಫೋಟೋಸ್ ತೊಗೊಂಡೆ, ಇಡೀ ಪ ಮನೆ ಹಳೇ ಮನೆ ಫೋಟೋಸ್ ತೊಗೊಂಡೆ, ಬಂದೆ.
ಹ್ಮ್ ಹ್ಮ್ ಹ್ಮ್
ಬಂದು ಬೆಂಗಳೂರಲ್ಲಿ ಕೂತ್ಕೊಂಡು ಆಪ್ರೇಟ್ ಮಾಡಿದೆ.
ಹ್ಮ್ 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 ಹ್ಮ್
ಬೆಂಗಳೂರಲ್ಲಿ ಕೂತ್ಕೊಂಡು ಆಪ್ರೇಟ್ ಮಾಡಿದ್ರೆ ತಾಯಿ ಮಗಳು ಅಲ್ಲಿ ಕೂತಿದ್ದಾರೆ ಇಬ್ಬರು. ಎಂಬತ್ತು ವರ್ಷದ ಅಜ್ಜಿ, ಒಂದು ಅರವತ್ತೈದು ವರ್ಷದ ಒಂದು ಆ ಹುಡುಗಿಯವ್ರ ತಾಯಿ.
ಹ್ಮ್ ಹ್ಮ್
ನೀನು ನನಗಲ್ಲಿ ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕರೆಸ್ಕೊಳ್ತಾ ಇದ್ದೀಯ ಅಂತ ಅವರಿಬ್ಬರು ರೈಸ್ ಆದರು.
ಹ್ಮ್
ಬೂಟ್ನಲ್ಲಿ ಹೊಡೆದು ಎಳ್ಕೊಂಬಂದೆ.
ಹ್ಮ್ ಹ್ಮ್
ಯಾಕಂದರೆ ನನ್ನ ಜಾಗದಲ್ಲಿ ನಾನು ದಿಗ್ಬಂಧನ ಮಾಡಿ ಕೂತ್ಕೊಂಡ್ರೆ ಅದು ಎಂಥ ಬ್ರಹ್ಮ ರಾಕ್ಷಸಿನೂ ನಾನು ಬಿಡಲ್ಲ. ಯಾರು ಮಾಡ್ತಾರೋ ಬಿಡ್ತಾರೋ, ಕರ್ನಾಟಕದಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬ್ರಹ್ಮ ರಾಕ್ಷಸಿ, ರಕ್ತ ಪಿಶಾಚಿ ಆತ್ಮಗಳು ಅದು ಎಂಥದ್ದಾಗಿದ್ರು ನಾನು ಬಿಡಲ್ಲ. ಎಳ್ಕೊಂಬಂದು ನನ್ನ ಕ ನನ್ನ ಮುಂದೆ ಕೈ ಕಟ್ಕೊಂಡ್ರಿಸ್ದೆ.
ಹ್ಮ್
ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅಲ್ಲಿಗೆ ಹೋಗಿ ಬದುಕಬೇಕಂತವ್ರೆ, ನೀವು ಈ ಮನೆ ಮಾರಕ್ಕೆ ಬಿಡ್ದಂಗೆ ಇಲ್ಲಿ ಕೂತ್ಕೊಂಡಿದ್ರು, ಇವ್ರು ಸ್ವಂತ ಸಂಪಾದನೆ ಮಾಡಿದ್ರು, ಇವ್ರು ಮಾರ್ಬಿಟ್ಟು ಹೊಂಟೋಗ್ಬಿಟ್ರೆ ಅಂತ ಇವ್ರಿಗೆ ಅವ್ರ ಸ್ವಂತ ಆಸ್ತಿ ಅಲ್ವ ನಮ್ಮ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೇಳಿದೆ, ಅವರೆಲ್ಲ ಹೋಗಿ ಫಾರಿನಲ್ಲಿ ಚೆನ್ನಾಗಿರ್ತಾರೆ, ಅವ್ರಿಗೆ ಆಶೀರ್ವಾದ ಮಾಡಿ, ನಿಮಗೆ ನಾನು ಮುಕ್ತಿ ಕೊಡ್ತೀನಿ, ಕಳಿಸ್ಕೊಡ್ತೀನಿ, ಹಠ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಇವರ ಅಜ್ಜಿನ ಇಬ್ಬರನ್ನೂ ಮುಕ್ತಿ ಕೊಟ್ಟೆ. ಮುಕ್ತಿ ಕೊಟ್ಟು ಆಮೇಲೆ ಅವ್ರಿಗೆ ಹೇಳಿದೆ, ಸುತ್ತ ಗಿಡಗಳೆಲ್ಲ ಕಟ್ ಮಾಡಿಬಿಟ್ಟು ಮನೆಯೆಲ್ಲ ತೊಳೆದು ನೀಟ್ ಮಾಡಿ ಆ ಮುಂದೆ ಮೇನ್ ಗೇಟಸ್ಸೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಸೇಲಾಗುತ್ತೆ ಹೋಗಿ ಅಂದೆ. ಸುಮಾರು ಅಟೆಂಡ್ ಮಾಡಿ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಡಿ ಮನೆ ಸೇಲಾಗ್ಬಿಡ್ತು ಜಾಗ.
ಹ್ಮ್ ಹ್ಮ್
ಈಗ ಟೋಟಲ್ ಫ್ಯಾಮಿಲಿ ಲಂಡನ್ನಲ್ಲಿದ್ದಾರೆ,
ಹ್ಮ್
ಲಂಡನ್ನಲ್ಲಿದ್ದಾರೆ. ಇದು ಡಿಸ್ಟೆನ್ಸ್ ಒಂದು ಅಂದರೆ ಆತ್ಮಕ್ಕೆ ಡಿಸ್ಟೆನ್ಸ್ ಇಲ್ಲ.
ಹ್ಮ್
ಒಂದು ಸೆಕೆಂಡಲ್ಲಿ ಅಮೇರಿಕಾಗೆ ಹೋಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರ್ತದೆ, ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರ್ತದೆ, ವರ್ಕ್ ಆಗುತ್ತೆ. ಅದು ಹೆಂಗೆ ವರ್ಕ್ ಆಗುತ್ತೆ, ಹೆಂಗಾಗುತ್ತೆ ಅಂದರೆ ಯಾರು ಎದೆ ಬಗ್ದು ತೋರ್ಸೋಕ್ಕಾಗಲ್ಲ.
ಹೌದು.
ಶ್ರೀರಾಮಚಂದ್ರನ ಆಂಜನೇಯ ಎದೆ ಬಗ್ದು ತೋರಿಸಿ, ಎಲ್ಲಿದ್ದಾರೆ ಆಂಜನೇಯ ರಾಮನ ಇಲ್ಲಿದ್ದಾರೆ ನೋಡುವುದ್ರೆ. ಆದರೆ ನಾವು ತೋರ್ಸೋಕ್ಕಾಗಲ್ಲ ನಮ್ಮ ತಾಕತ್ತನ್ನ. ನಾವು ತೋರಿಸೋದು ಒಂದೇ ಒಂದು, ನಾನು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದೀನಿ ಅಷ್ಟು ಜನ ಇವತ್ತು ನನಗೆ ಲಿಂಕ್ಗಳಲ್ಲಿ ಅವಾಗವಾಗ ಮಾತಾಡ್ತಾರೆ, ಗುರೂಜಿ ಚೆನ್ನಾಗಿದ್ದೀರಾ, ನಿಮ್ಮ ಎಪಿಸೋಡ್ ನೋಡ್ತಾ ಇದ್ದೀವಿ ಅಂತಾರೆ. ನಮ್ಗೆ ಎಷ್ಟೋ ಲಕ್ಷ ಕೋಟಿ ಕೊಟ್ಟಷ್ಟು ಸಮಾಧಾನ ಆಗುತ್ತೆ ನನಗೆ. ಇದರಿಂದ ನೋಡಿ ಯಾರೋ ಎಲ್ಲೋ ಕೂತಿರೋರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ. ನಿನ್ನೆ ಕೂಡ ನಿನ್ನೆ ಕೂಡ ಅಮೇರಿಕಾ ಕೇಸ್ ತೊಗೊಂಡಿದ್ದೀನಿ, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಮೇರಿಕಾ ಕೇಸ್ ತೊಗೊಂಡಿದ್ದೀನಿ. ಇವತ್ತು ರಾತ್ರಿ ಇವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಆ ಕೇಸು ಆಪ್ರೇಟ್ ಮಾಡ್ತಾಯಿದ್ದೀನಿ.
ಹ್ಮ್
ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಆಗಿರ್ತದೆ. ಅವ್ರನ್ನ ಮನ್ಗೋದಕ್ಕೆ ಹೇಳಿದ್ದೀನಿ. ಇವತ್ತು ರಾತ್ರಿ ನನ್ನ ಕೆಲಸ ಅವ್ರದ್ದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನೋಡಬೇಕಂದ್ರೆ ಅವ್ರು ಎಷ್ಟು ನಂಬಿಕೆಯಿಂದ ನನ್ನ ಯೂಟ್ಯೂಬ್ ನೋಡಿ ನನ್ನನ್ನು ಕಾಂಟ್ಯಾಕ್ಟ್, ನನ್ನ ಹತ್ರ ಎಷ್ಟು ಜನ ಸ್ವಾಮೀಜಿಗಳವ್ರೆ, ಎಲ್ಲ ಟಿ ವಿಗಳಲ್ಲೂ ಸ್ವಾಮೀಜಿಗಳು ಕೂತಿರ್ತಾರೆ, ಎಷ್ಟು ಜನ ನೋಡ್ತಾ ಇರ್ತೀರ. ಅದು ನನ್ನ ಅದೃಷ್ಟ. ಯಾರಿಗೆ ಪುಣ್ಯ ಇರ್ತದೆ, ಯಾರ ಟೈಮ್ ಚೆನ್ನಾಗಾಗಿರ್ತದೆ, ಅವ್ರಿಗೆ ದೇವ್ರು ಹೆಂಗೋ ನನ್ನ ನಂಬರ್ ಮುಟ್ಟಿಸ್ತಾನೆ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ತಿಳ್ಕೊತೀನಿ.
ಖಂಡಿತವಾಗ್ಲೂ ಗುರೂಜಿ. ನೋಡಿ, ಈ ನಕಾರಾತ್ಮಕ ಶಕ್ತಿಗಳು ಅಥವಾ ಅವುಗಳಿಂದ ಆಗುವಂತಹ ಪರಿಣಾಮ ಏನಿದೆಯಲ್ಲ ಅದು ಸಮುದಾಯಕ್ಕೆ ಸೀಮಿತ ಇಲ್ಲ ಅಥವಾ ಒಂದು ಡಿಸ್ಟೆನ್ಸಿಗೆ ಸೀಮಿತ ಇಲ್ಲ ಅಂತ ನಾವು ಹೇಳ್ಬೋದು. ಗುರೂಜಿಗಳ ಒಂದು ಕಾರ್ಯವೈಖರಿನೂ ಅಷ್ಟೇ, ಅವ್ರನ್ನ ನಂಬುವಂಥ ಜನರ ಒಂದು ಏನು ಲಿಮಿಟ್ ಇಲ್ಲ. ಅವ್ರನ್ನ ಎಲ್ಲ ಸಮುದಾಯದವರು ಕೂಡ ನಂಬ್ತಾರೆ. ಎಲ್ಲೋ ಅಮೇರಿಕದಲ್ಲಿ ಕೂತಿರೋರು, ಎಲ್ಲೋ ಲಂಡನಲ್ಲಿ ಕೂತಿರೋರು ಕೂಡ ಗುರೂಜಿಗಳನ್ನ ನಂಬಿ ಅವರ ಹತ್ರ ಬಂದು ಪರಿಹಾರ ಪಡೆದುಕೊಂಡು, ಇವಾಗ ನೀವು ಇಷ್ಟೊತ್ತು ಕೂಡ ಏನು ಕೇಳಿದ್ರಲ್ಲ ಗುರೂಜಿಗಳು ಯಾವ ಒಂದು ಅವರ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಲ್ಲ, ಅಂದರೆ ಆ ಒಂದು ಯಾವ ರೀತಿ ಆ ಒಂದು ನಕಾರಾತ್ಮಕ ಶಕ್ತಿ ಜೊತೆ ಅವ್ರು ಫೈಟ್ ಮಾಡಿದ್ರು ಅಂತ, ಅದು ಕೇವಲ ಒಂದು ಪರ್ಸೆಂಟ್ ಅಥವಾ ಅವರ ಇಷ್ಟು ವರ್ಷಗಳ ಒಂದು ಅನುಭವ ಏನಿದೆ ಅದರಲ್ಲಿ ಒಂದು ಕಥೆ ಅಷ್ಟೇ. ಆದರೆ ಈ ಥರ ಎಷ್ಟೋ ಜನರ ಬದುಕನ್ನು ಗುರೂಜಿಗಳು ಏನು ಒಂದು ಹಂತಕ್ಕೆ ತಂದು ಒಂದು ಹಾದಿಗೆ ತಗೊಂಡು ಬಂದು ನಿಲ್ಲಿಸಿದ್ದಾರೆ. ಅದನ್ನೇ ಹೇಳೋದು ನಾವು ಒಂದು ಆ ಒಂದು ತಂತ್ರ ಅಥವಾ ಒಂದು ಪವಾಡ ಏನಂತ ಇದೆಯಲ್ಲ, ಅದನ್ನು ಸಿದ್ಧಿ ಮಾಡಿಕೊಂಡು ಆ ಒಂದು ಒಂದು ತಂತ್ರವನ್ನು ಕಲ್ತಿರುವಂತಹ ಅಥವಾ ಅದನ್ನು ತಪಸ್ಸು ಮಾಡಿ ರೂಢಿಸ್ಕೊಂಡಿರುವಂತಹ ಗುರೂಜಿಗಳು ಕರ್ನಾಟಕದಲ್ಲೇ ಕೂತು ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಇನ್ಸಿಡೆಂಟ್ನ ಅವರು ಇಲ್ಲಿ ಕೂತ್ಕೊಂಡು ಹ್ಯಾಂಡಲ್ ಮಾಡ್ತಾರೆ. ಯಾಕಂದರೆ ಆ ಶಕ್ತಿ ಅವರಲ್ಲಿ ಇದೆ. ನಿಮ್ಮ ನಡುವೆಯೂ ಕೂಡ ಸುಮಾರು ವರ್ಷಗಳಿಂದ ಸುಮಾರು ಡಿಸ್ಟೆನ್ಸಲ್ಲೇ ನೀವಿರಿ, ನೀವು ಭಾರತದ ಯಾವುದೇ ಮೂಲೆಯಲ್ಲಿರಿ, ವಿದೇಶದಲ್ಲೇ ಕೂತಿರಿ, ನಿಮಗೆ ಈ ರೀತಿಯಾದಂತಹ ಒಂದು ಸಮಸ್ಯೆ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ನೀವು ಗುರೂಜಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರುವಂತಹದಿಷ್ಟೇ, ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ ಗುರೂಜಿಗಳ ಜೊತೆ ಮಾತಾಡಿ, ನಿಮ್ಮ ಸಮಸ್ಯೆ ಏನಿದೆ ಗುರೂಜಿಗಳ ಹತ್ರ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ನಿಮ್ಮ ಜೊತೆ ಅವರ ಒಂದು ಇಷ್ಟು ವರ್ಷಗಳ ಒಂದು ಅನುಭವದಲ್ಲಿ ಕೇವಲ ಒಂದು ಭಾಗವನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟು, ಒಂದು ಭಾಗ ಅಲ್ಲ ವೀಕ್ಷಕರೇ, ಒಂದೇ ಒಂದು ಕಥೆ, ಒಂದು ಅನುಭವ ಅದನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ. ಎಂತಹ ಒಂದು ಮೈ ನವಿರೇಳುವಂತಹ ಒಂದು ಘಟನೆಯನ್ನು ನಮ್ಮ ನಿಮ್ಮ ಜೊತೆ ಒಂದು ಹಂಚ್ಕೊಂಡ್ರು. ನಿಜಕ್ಕೂ ಈ ರೀತಿನೂ ಆಗತ್ತಾ ಅಂತ ನಿಮ್ಗೆ ಅನ್ಸೆ ಅನ್ಸುತ್ತೆ. ಆದರೆ ಅದು ಅನುಭವಕ್ಕೆ ಬಂದಿರುತ್ತಲ್ಲ ಅವರಿಗಷ್ಟೇ ಗೊತ್ತು ಇದು ಎಷ್ಟರ ಮಟ್ಟಿಗೆ ಒಂದು ಸತ್ಯ ಅನ್ನೋದು. ಅಂತಹ ಎಷ್ಟೋ ಜನರ ಜೀವನದಲ್ಲಿ, ಸಾವಿರಾರು ಜನರ ಜೀವನದಲ್ಲಿ ಗುರೂಜಿಗಳು ಎಲ್ಲಿವರೆಗೂ ಬೆಳಕಾಗಿದ್ದಾರೆ, ದಾರಿದೀಪವಾಗಿದ್ದಾರೆ. ಎಷ್ಟು ಬದುಕುಗಳು ಇವತ್ತು ಖುಷಿಯಿಂದ ಒಂದು ಬದುಕನ್ನ ಕಟ್ಕೊಂಡಿದ್ದಾರೆ. ಹಾಗೆ ಈ ನಕಾರಾತ್ಮಕ ಶಕ್ತಿಗಳು, ಅದರ ಪರಿಣಾಮಗಳೇನಿದೆಯಲ್ಲ ಅದಕ್ಕೆ ಒಂದು ಏನು ನಮ್ಮ ಒಂದು ಡಿಸ್ಟೆನ್ಸು ಅದಕ್ಕೆ ಒಂದು ಬ್ಯಾರಿಯರ್ ಆಗಲ್ಲ. ಜೊತೆಗೆ ಒಂದು ಸಮುದಾಯ ಅಂದರೆ ಗುರೂಜಿಗಳನ್ನ ಎಲ್ಲ ಸಮುದಾಯದವರು ಕೂಡ ನಂಬಿಕೆ ಇಟ್ಟು ಅವ್ರ ಹತ್ರ ಬರ್ತಾರೆ. ಯಾಕಂದ್ರೆ ಗುರೂಜಿಗಳಲ್ಲಿರುವಂತಹ ಒಂದು ಪವಾಡ, ಅವರಿಗಿರುವಂತಹ ಒಂದು ಶಕ್ತಿ, ಅವರಿಗಿರುವಂತಹ ಒಂದಷ್ಟು ಎಷ್ಟು ಜನಗಳು ಮೌತ್ ಟಾಕ್ ಮಾಡಿರ್ತಾರೆ, ಗುರೂಜಿಗಳಿಂದ ಎಷ್ಟು ಜನ ಒಳ್ಳೆಯದನ್ನ ಮಾಡ್ಕೊಂಡಿರ್ತಾರೆ, ಅವರು ಯಾವ ರೀತಿ ಬೇರೆಯವ್ರಿಗೆ ಹೇಳಿರ್ತಾರೆ, ಅಲ್ಲಿಂದ ಜೀವನನೇ ಬೇಡ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿರ್ತಾರಲ್ಲ, ಅವರಿಗೂ ಎಲ್ಲೋ ಒಂದೇ ಒಂದು ಕಡೆ ಒಂದು ಸಣ್ಣ ಹುರುಪು ಸಿಗುತ್ತೆ, ಒಂದು ಹೋಪ್ ಸಿಗುತ್ತೆ, ನಾವು ಕೂಡ ಬದುಕ್ಬೋದು ಅಂತ. ಆ ಒಂದು ಹೋಪ್ ಇದೆಯಲ್ಲ ಅದು ನಿಮ್ಮಲ್ಲೂ ಕೂಡ ಬಂದೇ ಬರುತ್ತೆ. ಯಾಕಂದರೆ ಗುರೂಜಿಗಳ ಸಾಹಸ ಗಾಥೆ ಆ ರೀತಿ ಇದೆ. ನಿಮಗೂ ಕೂಡ ಸಾಕಷ್ಟು ಅನುಮಾನಗಳಿರುತ್ತೆ, ಅದನ್ನು ಕೂಡ ನೀವು ಗುರೂಜಿಗಳ ಹತ್ರ ಶೇರ್ ಮಾಡ್ಕೊಳ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಫೋನ್ ಮಾಡಿ ಗುರೂಜಿಗಳ ಹತ್ರ ನೀವು ಮಾತಾಡಿ ನಿಮ್ಮ ಸಮಸ್ಯೆಗಳಿಗೆ ನೂರ ಒಂದು ಪರ್ಸೆಂಟ್ ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ, ಅವ್ರ ಹತ್ರ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ನಿಮ್ಗೆ ಏನು ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಗುರೂಜಿಗಳು ಹೇಳೇ ಹೇಳ್ತಾರೆ. ಆದರೆ ಈಗ ಇಷ್ಟೊತ್ತು ಕೂಡ ನಿಮಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಲ್ಲ ಗುರೂಜಿಗಳು, ಅದಕ್ಕೆ ಮೊದಲಿಗೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಗುರೂಜಿಗಳೇ ಧನ್ಯವಾದಗಳು.
ನಮಸ್ಕಾರ.
ಸೊ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ.